ಇಂದು ನಗರದ ಕನ್ನಡ ಸಾಹಿತ್ಯ ಪರಿಷತ್ತಿನದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ಮಾಧ್ಯಮ ಗೋಷ್ಠಿಯಲ್ಲಿ ಅರವಿಂದ ಕುಲಕರ್ಣಿ, ಸಂಗಮೇಶ್ ಸಗರ್, ಮಾದೇವಪ್ಪ ತೇಲಿ, ಜಕರಾಯ ಹಜೇರಿ, ಪ್ರಕಾಶ್ ತೇಲಿ, ಜಯಸಿಂಗ್ ರಜಪೂತ, ಆತ್ಮಾನಂದ ಬೈರವಾಡಗಿ, ಪ್ರಹ್ಲಾದ್ ನಾಗರಾಳ, ರಾಜೇಂದ್ರ ದೇಸಾಯಿ, ದತ್ತಾತ್ರೇಯ ಕುಲಕರ್ಣಿ ಮುಂತಾದವರು ಉಪಸ್ಥಿತರಿದ್ದರು.
ಇದ್ರ ಬಗ್ಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳಲಿಲ್ಲ ಮತ್ತು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇಲಾಖೆನ ಮುಚ್ಚಾಕ್ಬಿಡ್ರಿ ಹೋಗ್ಲಿ. ಯಾವ ಕೃಷಿ ಸಚಿವನು ಬೇಡ, ಕೃಷಿ ಇಲಾಖೆ ಆಯುಕ್ತನು ಬೇಡ. ಇದು ರೈತರಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದ ಅನ್ಯಾಯ ಮತ್ತು ಮೋಸ ಅಂತಂದ್ರೆ ಈ ವಿಷಯದಲ್ಲಿ ನಾವು ಲೋಕಾಯುಕ್ತರು ಕೂಡ ನಾವು ಕೊಟ್ಟಿದ್ದೆವು. ಅವರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪ್ರಕರಣವನ್ನು ಕೈಗೆ ಎತ್ಕೊಳ್ತಾ ಇಲ್ಲ. ಅಂದ್ರೆ ಒಟ್ಟಾರೆ ಸರ್ಕಾರದ ಕೈಗೊಂಬೆಗಳಾಗ್ಯಾವ ಎಲ್ಲ ಇಲಾಖೆಗಳು, ರೈತರ ಪರ ಯಾರು ಇಲ್ಲೇ ಇಲ್ಲ. ಇಂಥ ಮಹತ್ವಾಕಾಂಕ್ಷಿ ಯೋಜನೆಯನ್ನ ರೈತರಿಗೆ ಸಮರ್ಪಕವಾಗಿ ಕೊಡುವಂಥದ್ದು ಬಿಟ್ಟು ಇವತ್ತು ಕಳಪೆ ಮಾಡಿ ರೈತನ ಹಾಳು ಮಾಡುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರಕ್ಕೆ ಕಿವಿ ಹಿಂಡುವಂತ ಕೆಲಸ ಮಾಡೋದು ಕೃಷಿ ಇಲಾಖೆಗೆ. ಸಾವಿರಾರು ಕೋಟಿ ರೂಪಾಯಿದ ಬರ್ಡನ್ ಸರ್ಕಾರಕ್ಕೆ ಅನವಶ್ಯಕವಾಗಿ. ಇಲ್ಲ ನಿಮಗೆ ಕೊಡಕ್ಕೆ ಆಗಂಗಿಲ್ಲಪ್ಪ ಅಂದ್ರೆ ಮುಚ್ಚಿಬಿಡ್ರಿ, ಹೋಲ್ ಕಂಪನಿ ಮುಚ್ಚಿಬಿಡ್ರಿ, ಅವಶ್ಯಕತೆ ಇಲ್ಲ. ಯಾರು ಕಳಪೆ ಪೈಪ್ಗಳನ್ನ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಮೇಲೆ ಕ್ರಮ ಕೈಗೊಂಡು ಅವುಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು, ಬ್ಲ್ಯಾಕ್ ಲಿಸ್ಟ್ ಇಡಬೇಕಂತ ತಿಳ್ಕೊಂಡು ನಾವು ಪದೇ ಪದೇ ಒತ್ತಡ ಮಾಡಿದ್ರು ಕೂಡ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಪೈಪ್ ಸರಬರಾಜು ಮಾಡುವಂತ ಸಂದರ್ಭದಲ್ಲಿ ಕೂಡ ಸಂಪೂರ್ಣ ದಾರಿ ತಪ್ಪಿದ ಇಲಾಖೆಯವರು. ರೈತರಿಗೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ಸರಬರಾಜು ಮಾಡಬೇಕಂದ್ರೆ ಮೊದಲನೇದಾಗಿ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರ ಮಾಡುವಂಗಿಲ್ಲ. ನೇರವಾಗಿ ಕಂಪನಿಯವರು ಯಾವ ರೈತನಿಗೆ ವಿತರಣೆ ಮಾಡ್ತಾರೋ ಆ ರೈತನ ಸಮಕ್ಷಮ ಆ ರೈತ ಇಲಾಖೆ ವಾಹನದಲ್ಲಿ ಅಥವಾ ಕಂಪನಿಯವರ ವಾಹನದಲ್ಲಿ ಜಮೀನಿಗೆ ತೆಗೆದುಕೊಂಡು ಹೋಗಿ ಪೈಪ್ಗಳನ್ನ ಜೋಡಣೆ ಮಾಡಿ ಪ್ರೀ ಇನ್ಸ್ಪೆಕ್ಷನ್ ಮಾಡಬೇಕು. ಜೋಡಣೆ ಮಾಡಿದ ನಂತರ GPS ಮಾಡಬೇಕು, ಫೋಟೋಗಳನ್ನು ತೆಗಿಬೇಕು. ನಂತರ ನೀರು ಹಾಸಿದ ನಂತರ ಅದರ ಗುಣಮಟ್ಟ ಗೊತ್ತಾಗ್ತದೆ. ಅವಾಗ ರೈತನ ಅಭಿಪ್ರಾಯ ತೆಗೆದುಕೊಂಡು ಇದು ಸರಿಯಾದಂತಹ ಪೈಪ್ ಅದ, ಸರಿಯಾದ ತಿಳ್ಕೊಂಡು ಒಪ್ಪಿಗೆ ಆದ ನಂತರ ಕಂಪನಿಯವ್ರಿಗೆ ಬಿಲ್ ಮಾಡ್ಬೇಕಂತ ನಿಯಮ. ಇದು ಯಾವುದನ್ನು ಮಾಡದನೆ ರೈತರಿಗೆ ಹೇಳಿ ರೈತರೇ ತರಬೇಕು ವಾಹನ ಕೃಷಿ ಇಲಾಖೆ RSKಗೆ. ಅವ್ರ ವಾಹನದಲ್ಲೇನೆ ಇವರು ಹೇರಿ ಕಳಿಸ್ತಾರೆ ಪೈಪ್, ರೈತನೇ ಜೋಡಿಸಬೇಕು. ಇದು ನಿಯಮ ಬಾಹಿರವಾಗಿರ್ತಕ್ಕಂಥದ್ದು. ಇದು ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅವ್ರ ಇಲಾಖೆದು ವಿತರಣೆ ಮಾಡಬಾರದು ನಿಯಮ ಇದರಲ್ಲಿ. ಆದ್ರೂ ಕೂಡ ಯಾರು ಹೇಳೋರು ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಏನು ಕಳಪೆ ಸ್ಪ್ರಿಂಕ್ಲರ್ ತಯಾರು ಮಾಡ್ತಕ್ಕಂಥ ಕಂಪನಿಗಳು, ಇದು ಕೇವಲ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಈ ಕಂಪನಿಗಳು ಬಹುತೇಕ ಎಲ್ಲ ಕಂಪನಿಗಳು ಕಳಪೆದ್ದೇ ಮಾಡ್ತಾರೆ. ಹಿಂದೆ RM industry ತಿಳ್ಕೊಂಡು ಆ ಕಂಪನಿಯವರು ಬ್ಲ್ಯಾಕ್ ಲಿಸ್ಟ್ನಾಗ ಇಟ್ರು, ಅದನ್ನು ಬಿಡ್ತಾರೆ ಹೆಸರ, ಇನ್ನೊಬ್ಬರು ತಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಸದಸ್ಯರ ಹೆಸರಲ್ಲೇ ಇನ್ನೊಂದು ಅದನ್ನು ಚೇಂಜ್ ಮಾಡಿ ಮತ್ತೆ ಅದೇ ರೀತಿನೇ ಕಳಪೆ ಮಾಡುವಂಥ ವ್ಯವಸ್ಥೆ ಮಾಡೋದು. ಅದಕ್ಕೆ ಒಟ್ಟಾರೆ ಏನಂತಂದ್ರೆ, ನಾವು ಯಾವ ಒಂದು ಬಾರಿ ಆ ಕಂಪನಿ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಯವ ಆ ವ್ಯಕ್ತಿ ಕಳಪೆ ಅದನ್ನು ಗೊತ್ತಾಯ್ತು, ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರೆ ಇಡೀ ಕುಟುಂಬಕ್ಕೆ ಅವನು ಮತ್ತೆ ಒಳ್ಳೆ ಒಂದು ಅನುಮತಿ ಕೊಡಬಾರ್ದು. ಅದು ಸಂಪೂರ್ಣ ಕುಟುಂಬಕ್ಕೆ ನಿಷೇಧ ಮಾಡ್ಬೇಕು. ಪೈಪ್ ನೀ ತಯಾರು ಮಾಡೋದು ಬೇಡಪ್ಪ, ನೀ ಕಳಪೆ ಮಾಡ್ತೈತಿ. ಇದನ್ನು ಕ್ರಮ ಕೈಗೊಂಡು ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಇಲ್ಲಿ ಸಂಪೂರ್ಣ ಹಳ್ಳ ಹಿಡಿಯುವಂಥದ್ದಾಗಿ ಆ ಹಳ್ಳ ಹಿಡಿದ್ಬಿಟ್ಟದ ಈಗಾಗಲೇ. ಆ ಕಾರಣಕ್ಕಾಗಿ ಈ ಮಹತ್ವವಾಗಿರ್ತಕ್ಕಂಥ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನಕ್ಕೆ ತಂದು ರೈತರಿಗೆ ಸರಿಯಾದಂಥ ಉಪಯೋಗ ಬರ್ಬೇಕಂತಂದ್ರೆ ಕಡ್ಡಾಯವಾಗಿ ಸರ್ಕಾರ ಕ್ರಮ ಕೈಗೋಬೇಕು. ಇಲ್ಲದೇ ಇದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡ್ಬೇಕಾಗ್ತದೆ. ಏನು ಕೃಷಿ ಸಚಿವರು ಇರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು, ಇವ್ರು ಸಿಗುದೇ ಅಪರೂಪ ಆಗ್ಯದ. ಇವ್ರು ಬೆಂಗಳೂರದ ಮನ್ಯಾಗೂ ಸಿಗಂಗಿಲ್ಲ, ಆಫೀಸ್ನಾಗ ಸಿಗಂಗಿಲ್ಲ. ಇದೇ ವಿಷಯ ಪೈಪ್ ಇಡೀ ಬೆಂಗಳೂರು ತುಂಬ ಓಡಾಡೋದ ಪೈಪ್ ತಗೊಂಡು ಎಲ್ಲಿ ಪುಣಾತ್ಮ ಸಿಗಲಕ್ಕೆ ತಯಾರಿಲ್ಲ. ಮತ್ತೆ ರೈತರ ಪರ ರೈತರ ಕೈಯಾಗಿನ ಸಿಗಂಗಿಲ್ಲ. ಮತ್ತೆ ಇವ್ರು ಯಾವ ಮಂತ್ರಿ? ಇವರು ಕಂತ್ರಿ ಕೆಲಸ ಮಾಡೋರ್ನೆಲ್ಲ ಮಂತ್ರಿಗಿರಿ ಮಾಡೋ ದೇಶ ಉದ್ಧಾರ ಆಗ್ತದ್ರ ಇಲ್ಲಿ. ಅದಕ್ಕೆ ಈ ಸ್ಪ್ರಿಂಕ್ಲರ್ ಪೈಪ್ ಕಳಪೆ ಆದ ಬಗ್ಗೆ ಅವ್ರ ಗಮನಕ್ಕೆ ಬಂದೋದು ಇಲ್ಲ ಅಂತಕ್ಕಂಥದ್ದು. ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಏನ್ ಸ್ಪ್ರಿಂಕ್ಲರ್ ಪೈಪ್ ಕಳಪೆ ತಯಾರು ಮಾಡಿದಾರೋ ಆ ಕಂಪನಿಯವರ ಮೇಲೆ ಕಾನೂನನ್ನ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೋಬೇಕು. ಈಗೇನು ವರದಿ ಬಂದಿರ್ತಕ್ಕಂಥದ್ದು 8 ಬಂದಿದಾವಲ್ಲ, ಅದರಲ್ಲಿ 4 ಕಳಪೆ ಅಂತ ಹೇಳಿದಾರೆ. ಕಳಪೆ ಅಂತ ಹೇಳಿದ್ರೆ ಅವ್ರು ಏನು ಕ್ರಮ ಕೈಗೋತಾರೆ ಅನ್ನೋ ಬಗ್ಗೆ ಸ್ಪಷ್ಟಪಡಿಸಿದ್ರು ಇಲಾಖೆ ಅಧಿಕಾರಿಗಳು.